ನಮಸ್ಕಾರ. ಕನ್ನಡದಲ್ಲಿ ಸಾಕಷ್ಟು ಅದ್ಭುತವಾದ ಸಿನಿಮಾಗಳು ಬಂದಿರುವಂಥದ್ದು. ಆದರೆ ಮೂವರು ಕುಮಾರತ್ರಯರು ಅಂದರೆ ರಾಜ್ಕುಮಾರ್, ಉದಯ್ ಕುಮಾರ್, Kalyan kumar ಇವರು ಮೂವರು ಒಟ್ಟಿಗೆ ಅಭಿನಯಿಸಿದ ಒಂದು ಸಿನಿಮಾ ಅದು ಭೂದಾನ. ತುಂಬ ವಿಶೇಷವಾದ ಚಿತ್ರ. ಕ್ರಾಂತಿಕಾರಿ ವಿನೋಬಾ ಭಾವೆಯವರ ಒಂದು ಹೋರಾಟ ಏನಿದೆ ಅದರಿಂದ ಸ್ಫೂರ್ತಿ ಪಡೆದು ಕಾರಂತರ ಚೋಮನದುಡಿ ಕಾದಂಬರಿ ಏನಿದೆ ಅದರಿಂದ ಸ್ಫೂರ್ತಿ ಪಡೆದು ರೆಡಿಯಾದಂಥ ಸಿನಿಮಾ ಇದು. ಜಿ ವಿ ಅಯ್ಯರ್ ಮತ್ತು ಪಿ ಎಸ್ ಗೋಪಾಲಕೃಷ್ಣ ಒಟ್ಟಿಗೆ ಈ ಸಿನಿಮಾವನ್ನು ನಿರ್ದೇಶನ ಮಾಡಿದರು, ನಿರ್ಮಾಣ ಮಾಡಿದರು. ಚಿತ್ರಕಥೆ ಅಂತ ಬಂದಾಗ ಅಥವಾ ಕತೆ ಅಂತ ಬಂದಾಗ ಜಿ ವಿ ಅಯ್ಯರ್ ಅವರು ಕೆಲಸ ಮಾಡಿರುವಂಥದ್ದು. ಜಿ ಕೆ ವೆಂಕಟೇಶ್ ಈ ಚಿತ್ರಕ್ಕೆ ಸಂಗೀತ ಕೊಟ್ಟಿದ್ದರು. ಬಿ ದೊರೆರಾಜ್ ಈ ಚಿತ್ರಕ್ಕೆ ಕ್ಯಾಮ್ರಾ ವರ್ಕ್ ಮಾಡಿದರು. ಇದು ಬೇಸಿಕ್ ಮಾಹಿತಿ ಆಯಿತು. ಇಲ್ಲಿ ವಿಶೇಷವಾಗಿ ಹೇಳುವಂಥದ್ದು ಏನಪ್ಪ ಅಂತಂದರೆ, ಈಗ ನೀವೇನು ನೋಡಿದ್ರಿ ಫೋಟೋನ, ಈ ಫೋಟೋದಲ್ಲಿ ಒಂದು ಕಡೆ ಉದಯ್ ಕುಮಾರ್ ಇದ್ದಾರೆ, ಇನ್ನೊಂದು ಕಡೆ Kalyan kumar ಇದ್ದಾರೆ, ಮಧ್ಯದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಇದ್ದಾರೆ. ಇವರ ಒಂದು ಫೋಟೋದಲ್ಲಿ ಇವರ ಸಂಬಂಧಗಳೇನು ಅಂತ ಗೊತ್ತಾಗಲ್ಲ. ಆದರೆ ಕನ್ನಡದಲ್ಲಿ ಬಂದಂತಹ ಮೊಟ್ಟ ಮೊದಲ ಅಥವಾ ಕೊನೆಯ ಸಿನಿಮಾ ಅಂತ ಅನ್ಸುತ್ತಿದ್ದು. ಈ ಸಿನಿಮಾದಲ್ಲಿ ಇಬ್ಬರು ಕುಮಾರತ್ರಯರು ಉದಯ್ ಕುಮಾರ್ ಮತ್ತು Kalyan kumar ರಾಜ್ಕುಮಾರ್ ಅವರ ಮಕ್ಕಳಾಗಿರುವಂಥದ್ದು. ಇನ್ನು ಇನ್ನೂ ಒಂದು ವಿಶೇಷ ಏನಂತಂದರೆ ಲೀಲಾವತಿಯವರು ಲೀಲಾವತಿಯವರು ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಮಗಳಾಗಿ ಅಭಿನಯಿಸಿರುವಂಥದ್ದು. ಇದು ಈ ಸಿನಿಮಾದ ಒಂದು ವಿಶೇಷ ಅಂಥೇಳಿ ನಾವು ಹೇಳಬಹುದು. ಇದು ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ರಿಲೀಸ್ ಆಗಿತ್ತು. ಈಗ ನಾವು ಲೆಕ್ಕ ಹಾಕಿದರೆ ಅರವತ್ತ್ ಮೂರು ವರ್ಷ ಈ ಒಂದು ಸಿನಿಮಾಕ್ಕೆ ಆಗತ್ತೆ ಅಂಥೇಳಿ ನಾವು ನಮಗೆ ಲೆಕ್ಕ ಸಿಗುತ್ತೆ. ಸೊ ತುಂಬ ವಿಶೇಷವಾಗಿ ಬಂದಂಥ ಸಿನಿಮಾ. ಇದ್ರ ಬಗ್ಗೆ ಈಗ ಹೇಳಲಿಕ್ಕೆ ಕಾರಣ ಏನಂತಂದರೆ, ಈಗ ಏನು ನೀವು ನೋಡ್ತಾ ಇದ್ದೀರಲ್ಲ ಫೋಟೋ, ಈ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಹರಿದಾಡ್ತಾ ಇದೆ, ಶೇರ್ ಆಗ್ತಾ ಇದೆ. ಹಾಗಾಗಿ ಈ ಸಿನಿಮಾದ ಈ ಫೋಟೋ ನೋಡಿ ತುಂಬ ಖುಷಿ ಆಯಿತು. ಹಾಗಾಗಿ ಈ ಸಿನಿಮಾದ ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕಿ ನಿಮ್ಗೆ ಹೇಳಬೇಕು ಅನ್ನಿಸ್ತು. ಹಾಗಾಗಿ ಈ ಒಂದು ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕಿ ನಿಮಗೆ ಹೇಳ್ತಿರುವಂಥದ್ದು. ಭೂದಾನ ತುಂಬ ವಿಶೇಷವಾದ ಚಿತ್ರ. ಇಲ್ಲಿ ಭೂದಾನದ ಕ್ರಾಂತಿ ಏನಿದೆ ಅದನ್ನು ತೋರಿಸುವಂಥ ಪ್ರಯತ್ನ ಆಗಿರುವಂಥದ್ದು. ಒಂದು ಸೀನ್ ಬರುತ್ತೆ ಈ ಸಿನಿಮಾದಲ್ಲಿ. ಮಕ್ಕಳಿಬ್ಬರು ಬೇರೆ ಬೇರೆ ಹೋಗಿರ್ತಾರೆ, ಇಬ್ಬರೂ ಬೇರೆ ಬೇರೆ ಜಾತಿಯಲ್ಲಿ ಕನ್ವರ್ಟ್ ಆಗಿರ್ತಾರೆ. ಆಗ ಇವರ ತಂದೆಯಾದಂಥ ಡಾಕ್ಟರ್ ರಾಜ್ಕುಮಾರ್ ಅವರು ಅವ್ರನ್ನ ಯಾವ ಥರ ಸ್ವೀಕರಿಸ್ತಾರೆ ಅನ್ನುವಂಥದ್ದು. ಯಾಕಂದರೆ ನೀವು ಯಾವುದೇ ಒಂದು ಜಾತಿಗೆ ಸೇರಿದರೂ ಕೂಡ ನನ್ನ ಮಕ್ಕಳು ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳ್ತಾರೆ. ಆ ಒಂದು ಸೀನ್ ತುಂಬ ಇಂಟ್ರೆಸ್ಟಿಂಗ್ ಅನಿಸುತ್ತೆ. ನೀವು ಯೂಟ್ಯೂಬಲ್ಲಿ ಭೂದಾನ ಅಂತ ಸರ್ಚ್ ಕೊಟ್ಟರೆ ಆ ಒಂದು video, black and white video ನಿಮ್ಗೆ ಸಿಗುತ್ತೆ. ಸೊ bhoodaana ಸಿನಿಮಾ ಇಷ್ಟು ವಿಶೇಷವಾಗಿರುವಂಥದ್ದು, ನನಗೆ ಗೊತ್ತಿರುವಂಥದ್ದು, ಹಾಗೆಯೇ ಒಂದಷ್ಟು ಕಲೆ ಹಾಕಿರುವಂಥ ಮಾಹಿತಿ ಎಲ್ಲವನ್ನೂ ಸೇರಿ ಇಲ್ಲೊಂದು ಪುಟ್ಟ ವಿಡಿಯೋ ಮಾಡಿರುವಂಥದ್ದು. ಈ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.